ಮುಳಬಾಗಿಲು ತಾಲೂಕು ಪಿಚ್ಚಗುಂಟ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಿಟ್ಟಹಳ್ಳಿ ಗ್ರಾಮಸ್ಥರು, ಓಂ ಶಕ್ತಿ ಮಾಲಾಧಾರಿಗಳು, ನಮ್ಮ ಸಹೋದರಿಯರೆಲ್ಲ ಸೇರಿ ಓಂ ಶಕ್ತಿ ಮಾಲೆಗಳನ್ನು ಪ್ರಥಮ ಬಾರಿಗೆ ಇಲ್ಲಿ ಬರೀ 3 ಜನ ಮಾತ್ರ 11-12 ವರ್ಷದಿಂದ ಹಾಕ್ತಾ ಇದ್ರು. ಈ ಬಾರಿ ಮಿಟ್ಟಹಳ್ಳಿಯಲ್ಲಿ ಪ್ರಥಮ ಬಾರಿಗೆ 36 ಜನ ಮಾಲಾಧಾರಿಗಳು ಮಾಲೆಯನ್ನು ಧರಿಸಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಗೆ ಬರೀ 36 ಜನ ಹೋದ್ರೆ ಆಗಲ್ಲ ಅಂತೇಳಿ ಪಕ್ಕದ ರಾಯಲ್ಮಾನ್ದಿನ್ನೆ, ಗುಮ್ಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ರಾಯಲ್ಮಾನ್ದಿನ್ನೆಯ ನಮ್ಮ ಸಹೋದರಿಯರು ಕೂಡ, ನಮ್ಮ ಶಕ್ತಿಗಳು ಎಲ್ಲರೂ ಸೇರಿ 50 ಜನ ಮಾಲೆಯನ್ನ ಧರಿಸಿರ್ತಾರೆ. ಇವರೆಲ್ರಿಗೂ ಮೇಲ್ಮರುವತ್ತೂರು ಅಮ್ಮನ ದರ್ಶನಕ್ಕೆ ಹೋಗಿ ಬರೋದಕ್ಕೆ ನಮ್ಮ ವಾಹನದ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಮ್ಮನ್ನ ಕೇಳಿದ್ರು. ಈ ಒಂದು ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಹರೀಶ್ ಗೌಡ್ರವ್ರನ್ನ ಕರ್ಸ್ಕೊಂಡು ನಾವಿಬ್ರು ಕೂತ್ಕೊಂಡು ಮಾತಾಡಿದ್ವಿ. ಮಾತಾಡಿದಂಥ ಸಂದರ್ಭದಲ್ಲಿ ಆಯ್ತು ಅಂತ ಅಧ್ಯಕ್ಷರು ಒಪ್ಕೊಂಡ್ರು. ಈ ಒಂದು ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆಗೆ ಚಾಲನೆ ಕೊಡೋದಕ್ಕೆ ಮುಖ್ಯ ಗಣ್ಯ ವ್ಯಕ್ತಿಗಳನ್ನ ಇಬ್ಬರನ್ನ ಆಯ್ಕೆ ಮಾಡ್ಕೋಬೇಕು ಅಂತೇಳಿ ನಾವಿಬ್ರು ಮಾತಾಡ್ಕೊಂಡಾಗ, ನಿಸ್ವಾರ್ಥ ಸೇವೆ, ಯಾವುದೇ ಆಸೆಗಳಿಗೆ, ಯಾವುದೇ ಒಂದು ಪದವಿ ಆಸೆಗಳಿಗೆ, ಯಾವುದೇ ಒಂದು ಲಾಭಕ್ಕೋಸ್ಕರ ಆಸೆ ಪಡದೆ ನಿರಂತರವಾಗಿ ಸಮಾಜದ ಒಳಿತಿಗಾಗಿ ದುಡಿಯುತ್ತಿರುವಂತ ಇಬ್ಬರು ವ್ಯಕ್ತಿಗಳನ್ನ ಕರ್ಕೊಬಂದು ಇಲ್ಲಿ ಚಾಲನೆ ಮಾಡಿಸ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದಾಗ, ಅವರು ನಾವು ನಮ್ಮ ಮೊದಲನೇದಾಗಿ ನಮ್ಮ ಮನಸ್ಸಿಗೆ ತಟ್ಟದಂತಹ ವ್ಯಕ್ತಿಗಳು ನಗವಾರ ಗ್ರಾಮಸ್ಥರು, ಎನ್ ವಡ್ಡಹಳ್ಳಿಯ NRS Satyanna ಅಂತಾನೆ ಹೆಸರುವಾಸಿ ಆಗಿರ್ತಾರೆ. ಅವರು ನಿಸ್ವಾರ್ಥ ಸೇವಾಕರ್ತರು. ನಿರಂತರವಾಗಿ ತಿರುಪತಿ ತಿರುಮಲ ದೇವಸ್ಥಾನ ಮತ್ತು ಕಾಣಿಪಾಕಂ ದೇವಸ್ಥಾನಕ್ಕೆ ಟೊಮೆಟೊ ಮತ್ತು ತರಕಾರಿ ಯಾವುದೇ ಒಂದು ರೂಪಾಯಿಗೆ ಆಸೆ ಪಡದೆ ತನ್ನ ಸ್ವಂತ ದುಡ್ಡಿನಿಂದ ಮತ್ತು ಅವರ ಸಂಗಡಿಗರ ಒಂದು ಬೆಂಬಲದೊಂದಿಗೆ ಸರಬರಾಜು ಮಾಡ್ತಾ ಇರ್ತಾರೆ. ತರಕಾರಿ ಮತ್ತು ಟೊಮೆಟೊಗಳಾಗಿರ್ಲಿ, ಬಡತನ ಅಂತೇಳಿ ಬಂದವರಿಗೆ ಬರೀ ಕೈಯಲ್ಲಿ ವಾಪಸ್ ಕಳಿಸಿರೋದು ಮುಳಬಾಗಲ್ ತಾಲೂಕಿನ ಚರಿತ್ರೆಯಲ್ಲಿ ನೋಡಿರಲ್ಲ. ಅಂತ ವ್ಯಕ್ತಿಗಳ ಒಂದು ನೇತೃತ್ವದಲ್ಲಿ ಇಲ್ಲಿ ಚಾಲನೆ ಕೊಡಬೇಕು ಅಂತ ನಾವು ಕೇಳ್ಕೊಂಡ್ವಿ. ಅದೇ ರೀತಿಯಾಗಿ ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ನ ಅಧ್ಯಕ್ಷರು ವಾಣಿಗಾನಹಳ್ಳಿ ಬಾಲಕೃಷ್ಣರವರು, ಅವ್ರನ್ನೂ ಕೂಡ ನಾವು ಸಂಪರ್ಕಿಸಿದಾಗ ಅವರು ಕೂಡ ಒಪ್ಕೊಂಡು ಈ ಒಂದು ಚಾಲನೆ ಕೊಡೋದಕ್ಕೆ ಬಂದ್ರು. ಅವರಿಬ್ಬರಿಗೂ ಸ್ವಾಗತವನ್ನ ಕೋರ್ತಾ ನಮ್ಮ
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಮಿಟ್ಟಳ್ಳಿ ಗ್ರಾಮದ ಶಕ್ತಿ, ಓಂ ಶಕ್ತಿ ಮಾಲಾಧಾರಿಗಳು ಏನಿವಾಗ ಮೇಲ್ಮಲವತ್ತೂರಿಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅವ್ರಿಗೆ ಒಂದು ವಾಹನ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಮಾಲಾಧಾರೆ ಧರಿಸಿ ಆ ಓಂ ಶಕ್ತಿ ದೇವಿಯ ಅನುಗ್ರಹ ಪಡೆಯಲಿಕ್ಕೆ ಹೋಗ್ತಾ ಇದ್ದೀರಾ. ದಯವಿಟ್ಟು ಎಲ್ಲರೂ ಹುಷಾರಾಗಿ ಜಾಗರೂಕತೆಯಿಂದ ಹೋಗಿ ಬನ್ನಿ. ಬೇರೆ ನೀವು ಅಲ್ಲಿ ಮುಗಿಸ್ಕೊಂಡು ಬೇರೆ ಎಲ್ಲೋದ್ರೂ ಎಲ್ಲರೂ ಒಗ್ಗಟ್ಟಾಗಿ ಇದ್ಕೊಂಡು ಜಾಗೃತರಾಗಿ ಹೋಗ್ಬಿಟ್ಟು ಆ ದೇವಿ ದರ್ಶನ ಪಡ್ಕೊಂಡು ಅನುಗ್ರಹ ಪಡ್ಕೊಂಡು ಎಲ್ಲ ನಿಮ್ಮ ಕುಟುಂಬದವರು ಮತ್ತೆ ಎಲ್ಲ ಸುತ್ತಮುತ್ತಲ ಜನರು ಚೆನ್ನಾಗಿರ್ಬೇಕು ಅಂತ ಬೇಡ್ಕೊಂಡು, ಮತ್ತೆ ಅಷ್ಟೇ ಈಗ ಎಷ್ಟು ಸೇಫಾಗಿ ಹೋಗ್ತಾ ಇದ್ರೆ ಅಷ್ಟೇ ಸೇಫಾಗಿ ಮತ್ತೆ ಬನ್ನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಗವಾರ ಸತ್ಯಣ್ಣ ಮತ್ತೆ ವಾನ್ಗನ್ನಳ್ಳಿ ಬಾಲಕೃಷ್ಣಣ್ಣ ಅವರು ಬಂದಿದ್ದಾರೆ ಚಾಲನೆ ಕೊಡೋದಕ್ಕೆ. ನಮ್ಮ ನಗವಾರ ಸತ್ಯಣ್ಣ ಅವರು
ಪ್ರತಿ ಊರಿಗೆ ಕೊಟ್ಟಂತೆ.
ಪ್ರತಿ ಊರಿಗೆ ಯಾವ ತರ ಈಗ ಇವಾಗ್ಲೆಲ್ಲ ಮೊದ್ಲಿಂದಾನು ಅವರು ಕೊಟ್ಕೊಂಡ್ ಬರ್ತಾ ಇದಾರೆ. ಇಲ್ಲಿ ಬಂದು ಈ ಒಂದು ನಮ್ಮ ತಾಯಂದ್ರ ಏನಿದ್ದಾರೆ ಅವ್ರು ಹೋಗ್ತಾ ಇರೋರ್ಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಅವ್ರದೊಂದು ಕಿರು ಕಾಣಿಕೆ ತರ ಬಂದಿದ್ದಾರೆ. ಬಂದು ಚಾಲನೆ ಮಾಡೋದಕ್ಕೆ ಕರೆದಿದ್ವಿ, ಬಂದಿದ್ದಾರೆ. ಅವ್ರಿಗೆ ನಮ್ಮ ಎಲ್ಲ ಓಂ ಶಕ್ತಿ ಮಾಲಾಧಾರಿಗಳ ಪರವಾಗಿ ಹಾಗೂ ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.